ಬಂಗ್ಲೆಗುಡ್ಡಕ್ಕೆ ಮತ್ತೆ ಹೋಗಿದೆ SIT team. Netravati ಸ್ನಾನಘಟ್ಟ ಬಳಿ ಇರುವಂತಹ ಬಂಗ್ಲೆಗುಡ್ಡ PWD ಅಧಿಕಾರಿಗಳನ್ನ ಕರೆದುಕೊಂಡು ಹೋಗಿದೆ SIT. ಮತ್ತೆ ಏನಾದರೂ ಉತ್ಖನನ ಮಾಡುತ್ತಾ, ಅಲ್ಲೇನಾದರೂ ಶವಗಳನ್ನ ಹುಡುಕುವಂತಹ ಪ್ರಯತ್ನಗಳಾಗುತ್ತಾ? ಬಂಗ್ಲೆಗುಡ್ಡ ರಹಸ್ಯ ಇದು. ಬಂಗ್ಲೆಗುಡ್ಡದಲ್ಲೇ ಬುರುಡೆಗಳು ಸಿಕ್ಕಿತ್ತು, ಐದಾರು ಅಸ್ಥಿಪಂಜರಗಳು. ಈಗ SIT team PWD ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿದೆ. ಮತ್ತೆ ಕ್ರೈಮ್ ಆಫ್ ಸೀನ್ನ ಮ್ಯಾಪ್ ಮಾಡೋಕೆ ಹೋಗಿದ್ದಾರೆ. ಅಸ್ಥಿಪಂಜರ ದೊರೆತಂತಹ ಜಾಗದ ಮ್ಯಾಪ್ ಮಾಡ್ತಿದ್ದಾರೆ ಈಗ SIT ಅವರು. ಹಾಗಾದ್ರೆ ಮತ್ತೇನಾದರೂ ಅವಶೇಷಗಳು ಪತ್ತೆ ಆಗುತ್ತೆ? ಯಾಕಂದ್ರೆ ವಿಠಲ್ಗೌಡ ಸೌಜನ್ಯ ಮಾವ ಹೇಳಿರುವಂತಹ ವಿಚಾರ, ಸಾಲು ಸಾಲು ಹೆಣಗಳ ರಾಶಿ ಇತ್ತು, ಮಗುವಿನ ಬುರುಡೆ ಇತ್ತು ಅಂತ ಹೇಳಿ. ಹಾಗಾಗಿ ಅಲ್ಲಿ ಸಿಕ್ಕಿದ್ದು ಒಂದು 7 ಅವಶೇಷಗಳು ಸಿಕ್ಕಿದ್ವು, ಮೂಳೆಗಳು ಪತ್ತೆಯಾಗಿತ್ತು, ಬುರುಡೆಗಳು ಸಿಕ್ಕಿತ್ತು, ಕೆಲವೊಬ್ಬರು ID card ಪತ್ತೆಯಾಗಿತ್ತು, ಸೀರೆ ಸಿಕ್ಕಿತ್ತು, ವಾಮಾಚಾರದ ವಸ್ತುಗಳು ಪತ್ತೆಯಾಗಿತ್ತು. ಮತ್ತೊಂದು ಟ್ವಿಸ್ಟನ್ನು ಕೊಟ್ಟಿತ್ತು ಇಡೀ ಪ್ರಕರಣಕ್ಕೆ. ಈಗ ಮತ್ತೆ PWD ಅಧಿಕಾರಿಗಳನ್ನ ಕರೆದುಕೊಂಡು ಹೋಗಿದ್ದಾರೆ. ಬಂಗ್ಲೆಗುಡ್ಡದಲ್ಲಿ ನೂರಾರು ಶವಗಳನ್ನು ಹೂತಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಈ ಮಾಸ್ಕ್ ಮ್ಯಾನ್ ಅಲ್ಲಿಯ ಚಿನ್ನಯ್ಯ ಕೂಡ ಹೇಳಿದ್ದ. ಜೊತೆಗೆ ವಿಠಲ್ಗೌಡ ಸೌಜನ್ಯ ಅವ್ರ ಮಾವ ಆತನು.